ಮಕ್ಕಳ ಕ್ರೀಡಾ ಪ್ರತಿಭೆಗೆ ಸಹಕಾರ ಪ್ರೋತ್ಸಾಹ ನೀಡುತ್ತಿರುವ ಭಾಂಧವ ಸೇವಾ ಸಂಸ್ಥೆಯು ಜಯನಗರದ ಕಿತ್ತೂರು ರಾಣಿ ಚೆನ್ನಮ್ಮ ಕ್ರೀಡಾಂಗಣದಲ್ಲಿ ಹದಿನಾರನೇ ರಾಜ್ಯ ಮಟ್ಟದ ಅಂತರ ಶಾಲಾ ಒಲಂಪಿಕ್ ಕ್ರೀಡಾಕೂಟ ಆಯೋಜನೆ ಮಾಡಿತ್ತು. ಎರಡು ದಿನಗಳ ಕಾಲ ನಡೆದ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಾರಿಗೆ ಮತ್ತು ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ದೀಪ ಬೆಳಗಿಸುವುದರ ಮೂಲಕ ನೆರವೇರಿಸಿದರು. ಎರಡು ದಿನಗಳ ಕಾಲ ನಡೆದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ಈ ಕ್ರೀಡಾಕೂಟದಲ್ಲಿ ಸುಮಾರು ನಾಲ್ಕು ಸಾವಿರಕ್ಕೂ ಅಧಿಕ ಮಕ್ಕಳು ಭಾಗವಹಿಸಿದ್ದು, ಕಾರ್ಯಕ್ರಮದ ಕೊನೆಯ ದಿನ ಸಮಾರೋಪ ಸಮಾರಂಭ ನೆರವೇರಿಸಿದ್ದು, ಮಾಜಿ ಶಾಸಕಿಯವರಾದ ಸೌಮ್ಯರೆಡ್ಡಿ ಅವರು ಆಗಮಿಸಿ ವಿಜೇತರಿಗೆ ಬಹುಮಾನವನ್ನು ವಿತರಿಸಿದರು. ಎಲ್ಲ ಶಾಲೆಯ ಮಕ್ಕಳು ಬಹಳ ಹುಮ್ಮಸ್ಸಿನಿಂದ ಕ್ರೀಡೆಯಲ್ಲಿ ಪಾಲ್ಗೊಂಡು ಆನಂದಿಸಿದರು. ಕಾರ್ಯಕ್ರಮದ ಕೊನೆಯಲ್ಲಿ ಆಡಳಿತ ಪಕ್ಷದ ಮಾಜಿ ನಾಯಕರು ಹಾಗೂ ಜಯನಗರ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಅನುಷ್ಠಾನ ಸಮಿತಿ ರಾಜ್ಯಾಧ್ಯಕ್ಷರಾದ ಎನ್ ನಾಗರಾಜು ಅವರು ಮಾತನಾಡಿ, ಮಕ್ಕಳಿಗೆ ಪಾಠದ ಜೊತೆಯಲ್ಲಿ ಆಟವೂ ಮುಖ್ಯ. ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ಕ್ರೀಡೆಯಲ್ಲಿ ಆಸಕ್ತಿ ಇರುವ ಮಕ್ಕಳಿಗೆ ಭಾಂಧವ ಸಂಸ್ಥೆ ಸಹಕಾರ ಪ್ರೋತ್ಸಾಹ ನೀಡುತ್ತಿದೆ. ಸುಮಾರು ಹನ್ನೊಂದು ಜಿಲ್ಲೆಗಳಿಂದ ಸಾವಿರಾರು ಮಕ್ಕಳು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ವಿಜೇತರಾಗಿದ್ದು, ಸ್ಪರ್ಧೆಯಲ್ಲಿ ಗೆದ್ದವರಿಗೆ ಉತ್ತಮವಾದ ಬಹುಮಾನವನ್ನು ವಿತರಿಸಿದ್ದೇವೆ. ಹಾಗೆಯೇ ಕಾರ್ಯಕ್ರಮವನ್ನು ತುಂಬಾ ಚೆನ್ನಾಗಿ ನಿರ್ವಹಣೆಯನ್ನು ಮಾಡಿದ್ದೇವೆ. ಸೌಮ್ಯಾರೆಡ್ಡಿ ಅವರು ಶಾಸಕಿಯಾಗಿದ್ದಾಗ ಸರ್ಕಾರದ ಜೊತೆ ಹೋರಾಟ ಮಾಡಿ ಈ ಸಿಂಥೆಟಿಕ್ ಟ್ರ್ಯಾಕ್ನ ಮಾಡಿಸಿದ್ರು. ಇವತ್ತು ಬೆಂಗಳೂರಿನಲ್ಲಿ ಕಂಠೀರವ ಸ್ಟೇಡಿಯಂ ಬಿಟ್ರೆ ಈ ಸಿಂಥೆಟಿಕ್ ಟ್ರ್ಯಾಕ್ ಇರೋದು ಈ ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟೇಡಿಯಂನಲ್ಲಿ ಮಾತ್ರ. ನಿರಂತರವಾಗಿ ಎಲ್ಲ ಸ್ಪರ್ಧೆಗಳು ಈ ಕ್ರೀಡಾಂಗಣದಲ್ಲಿ ನಡೆಯುತ್ತಿರುತ್ತದೆ. ನಮ್ಮ ಸನ್ಮಾನ್ಯ ಸಚಿವರಾದ ರಾಮಲಿಂಗಾರೆಡ್ಡಿ ಹಾಗೆಯೇ ಸೌಮ್ಯರೆಡ್ಡಿ ಹೀಗೆ ಹಲವಾರು ಗಣ್ಯರ ಸಹಕಾರದಲ್ಲಿ ಈ ಕ್ರೀಡಾಕೂಟ ಯಶಸ್ವಿಯಾಗಿ ನೆರವೇರುತ್ತಿದೆ ಎಂದು ಸಂತಸವನ್ನು ವ್ಯಕ್ತಪಡಿಸಿದರು. ನಾಗರಾಜು ಅವರು ಈ ಕಾರ್ಯಕ್ರಮದ ಮುಖ್ಯ ಉಸ್ತುವಾರಿಯನ್ನು ವಹಿಸಿದ್ದು, ಈ ಕ್ರೀಡಾಕೂಟಕ್ಕೆ ಒಂದು ಕಳೆಯನ್ನು ತಂದುಕೊಟ್ಟಿತು. ಈ ಕ್ರೀಡಾಕೂಟದಲ್ಲಿ ಯಾವುದೇ ರೀತಿಯಲ್ಲಿ ಲೋಪದೋಷವಾಗದಂತೆ ಉತ್ತಮವಾಗಿ ನಿರ್ವಹಣೆಯನ್ನು ಮಾಡಿ ಕಾರ್ಯಕ್ರಮದ ಯಶಸ್ಸಿಗೆ ಇವರು ಕಾರಣರಾದರು.
ಎಲ್ಲರಿಗೂ ಸರ್ಟಿಫಿಕೇಟು, ಬಹುಮಾನ ವಿತರಣೆ ಮಾಡಿದ್ದೀವಿ. ಇದಕ್ಕೆ ಸೌಮ್ಯರೆಡ್ಡಿಯವರು ಕೂಡ ಬಂದು ಈ ಬಹುಮಾನ ವಿತರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಸುಮಾರು ನಾಲ್ಕು ಸಾವಿರ ಜನ ಮಕ್ಕಳು ಬಂದು ಭಾಗವಹಿಸಿದ್ದಾರೆ. ಎಲ್ಲ ಕಡೆಯಿಂದ ಕೂಡ
ಹನ್ನೊಂದು ಜಿಲ್ಲೆ ಹನ್ನೊಂದು ಜಿಲ್ಲೆ ಆಗಿರ್ಬೋದು.
ಹನ್ನೊಂದು ಜಿಲ್ಲೆಗಳಿಂದ ಕೂಡ ಬಂದು ಸಾವಿರಾರು ಜನ ಮಕ್ಕಳು ಇವತ್ತು ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟೇಡಿಯಮಲ್ಲಿ ಈ ಅಥ್ಲೆಟ್ಸ್ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅಂತರ್ಶಾಲಾ ಅಥ್ಲೆಟ್ಸ್ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದ್ದಾರೆ. ಪ್ರತಿಯೊಬ್ಬರಿಗೂ ಒಳ್ಳೆ ಸರ್ಟಿಫಿಕೇಟ್ ಕೊಟ್ಟಿದ್ದೀವಿ, ಬಹುಮಾನ ಕೊಟ್ಟಿದ್ದೀವಿ, ಕ್ಯಾಶ್ ಪ್ರೈಸ್ ಕೊಟ್ಟಿದ್ದೀವಿ. ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಂಡಿದ್ದೀವಿ. ಅವರು ಮಕ್ಕಳು ಕೂಡ ಸಂತೋಷವಾಗಿ ಎಲ್ಲರಿಗೂ ಇದೇ ಥರ ನಡೆಸ್ತಾ ಇರಿ ಸರ್, ನಾವೆಲ್ಲ ಬರ್ತೀವಿ, ತುಂಬ ಒಳ್ಳೆ ಸ್ಟೇಡಿಯಂ ಸರ್ ಇದು ಅಂತ ಹೇಳಿದ್ದಾರೆ. ಈ ಸಿಂಥೆಟಿಕ್ ಮಾಡ್ದಂತ ಮಾಡಿದ್ದು ನಮ್ಮ ಸೌಮ್ಯಾರೆಡ್ಡಿಯವರು ಎಮ್ ಎಲ್ ಎ ಆಗಿದ್ದಂಗೆ ಇದ್ದಾಗ ಸರ್ಕಾರದಲ್ಲಿ ಹೋರಾಟ ಮಾಡಿ ಗ್ರ್ಯಾಂಟ್ ತೊಗೊಂಬಂದು ಈ ಸಿಂಥೆಟಿಕ್ ಟ್ರ್ಯಾಕ್ ಮಾಡಿದ್ರು. ಇವತ್ತು ಬೆಂಗಳೂರಿನಲ್ಲಿ ಕಂಠೀರವ ಸ್ಟೇಡಿಯಂ ಬಿಟ್ಟರೆ ಇವತ್ತು ಸಿಂಥೆಟಿಕ್ ಟ್ರ್ಯಾಕ್ ಇರೋದು ಈ ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟೇಡಿಯಮ್ಮಲ್ಲಿ. ನಿರಂತರವಾಗಿ ಎಲ್ಲ ಸ್ಪೋರ್ಟ್ಸು ಕೂಡ ಇಲ್ಲಿ ನಡೆಯುತ್ತೆ. ಯಾವ್ಯಾವ್ದು ಸ್ಪೋರ್ಟ್ಸ್ ಬೇಕೋ, ಇವಾಗ ಪ್ರತಿ ತಿಂಗಳಲ್ಲಿ ಮೂರು ಸ್ಪೋರ್ಟ್ಸು, ವಾಲಿಬಾಲ್ ನಡೆದಿದೆ, ಎಲ್ಲ ಸ್ಪೋರ್ಟ್ಸು ನಡೆದಿದೆ. ಇವತ್ತು ಅಥ್ಲೆಟ್ಸ್, ಅಂತರ್ಶಾಲಾ ಅಥ್ಲೆಟ್ಸ್ ಕೂಡ ನಡೆದಿದೆ. ಇದೆಲ್ಲ ತುಂಬ ಚೆನ್ನಾಗಿ ನಾವು ಮೇನೆ ಚೆನ್ನಾಗಿ ನೋಡ್ಕೊಂಡಿದ್ದೀವಿ. ಎಲ್ಲ ಸಿಸ್ಟಮ್ ಆಗಿ ಈ ಗ್ರೌಂಡಲ್ಲಿ ಏನೇ ತೊಂದರೆ ಇಲ್ದಿರೋ ರೀತಿಯಲ್ಲಿ ಮಕ್ಕಳಿಗೆ ವ್ಯವಸ್ಥಿತವಾಗಿ ಸುಮಾರು ಮುನ್ನೂರು ಜನ ವಾಲಂಟಿಯರ್ಸು, ಇನ್ನೂರು ಜನ ಟೀಚರ್ಸು ಎಲ್ಲರೂ ನಿಂತ್ಕೊಂಡು ನಮ್ಮ ರಮೇಶ್ ಮತ್ತು ಅವರ ಸ್ನೇಹಿತರು, ಎಲ್ಲ ಟೀಚರ್ಸು ಮತ್ತು ನರಸಿಂಹರೆಡ್ಡಿಯವರು ಎಲ್ಲರೂ ಕೂಡ ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಅದರಲ್ಲಿ ಸುಮಾರು ಗಣ್ಯರು ಕೂಡ ಬಂದಿದ್ದಾರೆ. ಅದರಲ್ಲಿ ಸುಮಾರು ಪ್ರಮೋದ್ ಶ್ರೀನಿವಾಸ್ ಅವರು ಮತ್ತು ಇನ್ನೂ ಅನೇಕರು ಈ ಈ ಕ್ರೀಡೆ ನಡೆಸೋದಕ್ಕೆ ಎಲ್ಲ ರೀತಿಯಲ್ಲೂ ಸಹಕಾರ ನೀಡಿದ್ದಾರೆ. ಇದಕ್ಕೆ ಪ್ರಮುಖರು ಎಲ್ಲ ಸಪೋರ್ಟು ಬಂದು ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರ ಸಹಕಾರ ಆಶೀರ್ವಾದದಿಂದ ನಡೆದಿದೆ. ನಮ್ಮ ಕಾರ್ಯಕ್ರಮಕ್ಕೆ ಒಂದು ಸತಿ ಭಾಗವಹಿಸಿದರೆ ಸ್ಪೋರ್ಟ್ಸ್ಗೆ ಈ ಸ್ಟೇಡಿಯಮ್ಮಲ್ಲಿ ಮತ್ತೆ ಮತ್ತೆ ಈ ಸ್ಟೇಡಿಯಮ್ಗೆ ಮಕ್ಕಳಿಗೆ ಹೋಗಬೇಕು ಅನ್ಸುತ್ತೆ. ಯಾಕಂದರೆ ಮಕ್ಕಳನ್ನ ಅಷ್ಟೇ ಜನ ವಾಲಂಟಿಯರ್ಸ್ ಇರ್ತಾರೆ, ಸ್ಪೋರ್ಟ್ಸ್ ಟೀಚರ್ಸ್ ಇರ್ತಾರೆ, ಎಲ್ಲ ಫೆಸಿಲಿಟೀಸು ಕೊಡ್ತೀವಿ. ರೆಸ್ಟ್ ರೂಮಿಂದ ಹಿಡ್ಕೊಂಡು ಅವ್ರಿಗೆ ಬೇರೆ ಕುಡಿಯೋಕ್ಕೆ ನೀರಿಂದ ಒಂದು ಟೀಚರ್ಸ್ಗೆ ಊಟದ ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ ಎಲ್ಲ ಕೂಡ ಚೆನ್ನಾಗಿ ಅಕ ಅಚ್ಚುಕಟ್ಟಾಗಿ ನಾವು ನೋಡ್ಕೊಳ್ಳೋದ್ರಿಂದ, ನಮ್ಮ ವಾಲಂಟಿಯರ್ಸು ಸಿಸ್ಟಮ್ ಆಗಿ ಸ್ಪೋ ಇದನ್ನು ಕ್ರೀಡೆಯನ್ನು ನಡೆಸೋದ್ರಿಂದ ಮತ್ತು ಇಲ್ಲಿ ನಮ್ಮ ಟೀಚರ್ಸ್, ಸ್ಪೋರ್ಟ್ಸ್ ಟೀಚರ್ಸ್ ಎಲ್ಲ ಮೊದಲಿಂದ ಕೂಡ ಅವ್ರಿಗೆ ನಡ್ಸ್ಕೊಂಡು ಬರ್ತಾ ಇರೋದ್ರಿಂದ ಇದು ಇವತ್ತು ಅಥ್ಲೆಟ್ಸು ಹದಿನಾರನೇ ವರ್ಷ ನಮ್ಮ ರಮೇಶ್ ಅವರ ನೇತೃತ್ವದಲ್ಲಿ ಇದು ನಡೀತಾ ಇದೆ. ಮುಂದಕ್ಕೂ ಎಲ್ಲ ಸ್ಪೋರ್ಟ್ಸು ನಡೆಯುತ್ತೆ.
ಅಂತರ ಶಾಲಾ ಒಲಿಂಪಿಕ್ ಕ್ರೀಡಾಕೂಟವನ್ನು ಸತತವಾಗಿ ಹದಿನಾರನೇ ವರ್ಷವಾಗಿ ಯಶಸ್ವಿಯಾಗಿ ಮುಂದುವರಿಸಿಕೊಂಡು ಬರಲು ಕಾರಣಕರ್ತರಾಗಿಂತ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಹಾಗೂ ನಾಗರಾಜ್ ಸಾಹೇಬರವರ ನೇತೃತ್ವದಲ್ಲಿ ಮತ್ತು ನಮ್ಮ ಸೌಮ್ಯ ರೆಡ್ಡಿ ಅವರು, ಲೋಕೇಶ್ವರ್ ಸರ್ ಅವರು ಹಾಗೂ ಪ್ರಮೋದ್ ಶ್ರೀನಿವಾಸ್ ಅವರು ಹಾಗೂ ಇತರೆ ನಮ್ಮ ಟ್ರಸ್ಟ್ನ ಹಾಗೂ ಫಿಸಿಕಲ್ ಎಜುಕೇಷನ್ ಟೀಚರ್ಸ್ಗಳ ಸಂಯೋಗದೊಂದಿಗೆ ಅತ್ಯುತ್ತಮವಾಗಿ ನಡೆಸ್ಕೊಂಡು ಬಂದರು. ವಿವಿಧ ಜಿಲ್ಲೆಗಳಿಂದ ಸುಮಾರು ಹನ್ನೊಂದು ಜಿಲ್ಲೆಗಳಿಂದ ಬಂದು ಭಾಗವಹಿಸಿ ಇನ್ನು ಮುಂದೆ ಸರ್ ಇದೇ ರೀತಿಯಾಗಿ ನಡೆಸ್ಕೊಂಡು ಬನ್ನಿ, ನಮ್ಗೆ ಇನ್ನೂ ಉತ್ತಮ ಹೆಲ್ಪ್ ಆಗ್ತದೆ ಅದು ಅಂತೇಳಿ ಅವರು ಸಂತೋಷವಾಗಿ ಹೋಗಿದ್ದಾರೆ. ಎಲ್ಲರೂ ಯಾರ್ಯಾರು ಡೈರೆಕ್ಟಾಗಿ ಹಾಗೂ ಇಂಡೈರೆಕ್ಟಾಗಿ ನಮಗೆ ಸಪೋರ್ಟ್ ಮಾಡಿದಾರೋ ಅವ್ರಿಗೆಲ್ಲರಿಗೂ ನಮ್ಮ ಕ ಸಂಸ್ಥೆಯಿಂದ ಹಾಗೂ ಬಾಂಧವ ಸಂಸ್ಥೆಯಿಂದ ಹೃತ್ಪೂರ್ವಕವಾಗಿ ವಂದನೆಗಳನ್ನು ತಿಳಿಸುತ್ತಿದ್ದೇವೆ.